ಹೇಳಿದ್ದೇನೆ, ಅಮೃತ್ ಯೋಜನೆ ಅಡಿಯಲ್ಲಿ 30 ಕೋಟಿ ಅನುದಾನವನ್ನ ಏನು ಈಗಾಗಲೇ ಟೆಂಡರ್ ಹಂತದಲ್ಲಿದೆ, ಟೆಂಡರ್ ಮುಗಿಸಿ ಇನ್ನೇನು ನಮ್ಮ ಕುಡಿಯುವ ನೀರಿಗೆ ಶಾಶ್ವತವಾಗಿ ನಮ್ಮ ಕೆ ಆರ್ ಪಟ್ಟಣಕ್ಕೆ ಕುಡಿಯುವ ನೀರಿನ ಸಮಸ್ಯೆ ಬರಬಾರ್ದು ಅಂತಕ್ಕಂಥ ನಿಟ್ಟಿನಲ್ಲಿ ಇವತ್ತು ನಾನು 30 ಕೋಟಿ ಅನುದಾನವನ್ನು ತಂದಿರ್ತಕ್ಕಂಥದ್ದು. ಜೊತೆಗೆ ನಮ್ಮ ಪಟ್ಟಣದಲ್ಲಿರ್ತಕ್ಕಂಥದ್ರಲ್ಲಿ ಒಳಚರಂಡಿಯ ಸಮಸ್ಯೆಗಳು ಎಲ್ಲೆಲ್ಲಿವೆ ಅವೆಲ್ಲವನ್ನು ನೀಗಿಸಲಿಕ್ಕೆ 20 ಕೋಟಿ ಅನುದಾನವನ್ನು ತಂದಿರ್ತಕ್ಕಂಥದ್ದು. ಇದು ನಾವು ಬೇರೆ ಸರ್ಕಾರದಲ್ಲ, ನಮ್ಮ ಸರ್ಕಾರದ ಅನುದಾನ. ಇದರ ಜೊತೆಯಲ್ಲಿ ಹಲವಾರು ಇಲಾಖೆಗಳಲ್ಲಿ ಈಗಾಗಲೇ ನಾವು ಅನುದಾನವನ್ನು ತಂದಿದ್ದೇವೆ. ಇದು ನೆಪ ಮಾತ್ರಕ್ಕೆ ನಾನು ಇಷ್ಟು ಹೇಳಿರ್ತಕ್ಕಂಥದ್ದು. ಎಷ್ಟಾಯ್ತು? 140. ಹಲವಾರು ಯೋಜನೆಗಳನ್ನ ಈಗಾಗಲೇ ಸರ್ಕಾರ ಹಂತದಲ್ಲಿದೆ. ನಮ್ಮ ಕಬಡ್ಡಿ ಸೇತುವೆ ಇರ್ಬೋದು, ಅದಕ್ಕೆ 25 ಲಕ್ಷ 25 ಕೋಟಿ ಅದಕ್ಕೂ ಕೊಡ್ತಾ ಇರ್ತಕ್ಕಂಥದ್ದು. ಈ ಅದೇ ರೀತಿಯಲ್ಲಿ ನಮ್ಮ ಮುಖ್ಯಮಂತ್ರಿಗಳು ವಿಶೇಷವಾಗಿ 25 ಕೋಟಿಗಳನ್ನ ಪ್ರತಿಯೊಬ್ಬ ಶಾಸಕರು ಕೂಡ ಕೊಟ್ಟಿರ್ತಕ್ಕಂಥದ್ದು. ಅದರ ಅಡಿಯಲ್ಲಿ ಈಗಾಗಲೇ ಟೆಂಡರ್ ಕರೆದಿದ್ದೀವಿ, ಟೆಂಡರ್ ಮುಗಿತಾ ಇದೆ. ಇನ್ನೇನೋ ಇನ್ನೊಂದು ವಾರದಲ್ಲಿ ಟೆಂಡರ್ ಫೈನಲ್ ಆಗುತ್ತೆ. ಮುಂದಿನ ದಿನಗಳಲ್ಲಿ ಗುದ್ದಲಿ ಪೂಜೆ ಕೆಲಸವನ್ನ ಮಾಡೋದಕ್ಕೆ ಈಗಾಗಲೇ ಮಾಡ್ತಾ ಇದ್ದೇವೆ. ಅದರ ಅಡಿಯಲ್ಲಿ ನಮ್ಮ ಕೆ ಆರ್ ನಗರದ ಏನು ಕ್ರೀಡಾಂಗಣ ಇದೆ, ಕ್ರೀಡಾಂಗಣ ಇರ್ತಕ್ಕಂಥ ಸ್ಥಳದಲ್ಲಿ ನಮ್ಮ ಇಂಡೋರಿನ ಶಟಲ್ ಬ್ಯಾಡ್ಮಿಂಟನ್ ಕೋರ್ಟ್ ಸುತ್ತಮುತ್ತ ಎಲ್ಲ ತಾಲೂಕಲ್ಲೂ ಇದೆ, ನಮ್ಮ ತಾಲೂಕಲ್ಲೇ ಇಲ್ಲ ಅಂತ ಒಂದು ತಾಲೂಕಾಗಿದೆ ನಮ್ದು. ನಮ್ಮಲ್ಲಿರ್ತಕ್ಕಂಥ ಕ್ರೀಡಾಪಟುಗಳು, ಕ್ರೀಡಾಭಿಮಾನಿಗಳು ಬಹಳ ಒತ್ತಾಸೆಯನ್ನ ಮಾಡಿದ್ರು. ನಮ್ಗೆ ಚುನಾವಣೆ ಪೂರ್ವದಲ್ಲಿ ನಮ್ಮ ಕ್ಷೇತ್ರದಲ್ಲಿ ಒಂದು ಉತ್ತಮವಾದ ರೀತಿಯಲ್ಲಿ ಸುಸಜ್ಜಿತವಾದಂತ ಕ್ರೀಡಾಂಗಣ ಇಲ್ಲ ಅಂತಕ್ಕಂಥ ಕೇಳ್ಕೊಂಡ್ರು. ಅದನ್ನ ಮನಗಂಡು 2 ಕೋಟಿ ಅನುದಾನವನ್ನು ಹಾಕಿದ್ದೀವಿ. ಅದನ್ನ ಇನ್ನೇನು ಆದಷ್ಟು ಬೇಗ ಗುದ್ದಲಿ ಪೂಜೆ ಕೆಲಸವನ್ನ ಪ್ರಾರಂಭಿಸ್ತೇವೆ. ಜೊತೆಗೆ ನಮ್ಮ ಆಸ್ಪತ್ರೆಗೆ 1 ಕೋಟಿ ಆಸ್ಪತ್ರೆ ನೋಡಿದ್ರೆ ತಾನೇ ತಾವೆಲ್ಲ ಏನು ಓಡಾಡಕ್ಕಾಗುತ್ತೆ ಅಲ್ಲಿ? ಈಗಂತೂ ಮಳೆ ಬಿದ್ದಂತೆ ಅಲ್ಲಿ ಓಡಾಡಕ್ಕೆ ಆಗಲ್ಲ. ಪೇಷಂಟ್ ಕರ್ಕೊಂಡ್ರೆ ಅಲ್ಲೇ ಬೀಳಬೇಕಾಗುತ್ತೆ. ಟೂ ವೀಲರ್ ಹೋದ್ರೆ ಯಾವ್ದು ಗುಂಡಿ ಯಾವ್ದು ರಸ್ತೆ ಅಂತಕ್ಕಂಥದ್ದು ತಿಳಿದಿಲ್ಲ. ಅಂತದ್ದು ಜಾಗವನ್ನ ಇವತ್ತು 1 ಕೋಟಿ ಅನುದಾನವನ್ನ ಹಾಕಿದ್ದೀವಿ. ಅದನ್ನ ಮುಂದಿನ ದಿನಗಳಲ್ಲಿ ಅಲ್ಲೆಲ್ಲವೂ ಕೂಡ ಸುಸಜ್ಜಿತವಾಗಿರ್ಬೇಕಂತೇಳಿ ಈಗ ಅದ್ರ ಬಗ್ಗೆ ನಾಳೆ ಕೂಡ ARS meeting ಅನ್ನು ಕೂಡ ಕರೆದಿದ್ದೀವಿ. ಆರೋಗ್ಯ ರಕ್ಷಾ ಸಮಿತಿ ಮೀಟಿಂಗ್ ಕೂಡ ಕರೆದಿದ್ದೀವಿ. ನಾಳೆ ಬೆಳಿಗ್ಗೆ 10 ಗಂಟೆಗೆ ಡಯಾಲಿಸಿಸ್ ಮಿಷಿನ್ ಅನ್ನು ಕೂಡ ಈಗಾಗಲೇ ನಾವು ಏನ್ ತಂದಿದ್ದೀವಿ ಅದನ್ನು ಕೂಡ ಉದ್ಘಾಟನೆ ಮಾಡುವಂತದ್ದು. ಕೇವಲ ಕೆ ಆರ್ ನಗರ ಅಲ್ಲ, ಕೆ ಆರ್ ನಗರ ಹಾಸ್ಪಿಟಲ್ ಅಲ್ಲಿ ಮತ್ತು ಸಾಲಿಗ್ರಾಮ ಹಾಸ್ಪಿಟಲ್ ಅಲ್ಲಿ ಎರಡು ಹಾಸ್ಪಿಟಲ್ ಕೂಡ ಡಯಾಲಿಸಿಸ್ ಇರಲಿಲ್ಲ. ನಮ್ಮಲ್ಲಿ ಕೆ ಆರ್ ನಗರದಲ್ಲಿ ಇರ್ತಕ್ಕಂಥ ಡಯಾಲಿಸಿಸ್ ಹೆಪಟೈಟಿಸ್ ಬಿ ಪಾಸಿಟಿವ್ ಪೇಷಂಟ್ಗೆ ಅದು ಡಯಾಲಿಸಿಸ್ ಮಾಡಿ ಯಾರು ಹೊಸದಾಗಿ ಪೇಷಂಟ್ ನ ತಗೊಳಕ್ಕೆ.
ಅವಕಾಶ ಇರಲಿಲ್ಲ. ಕಳೆದ ಹಲವಾರು ವರ್ಷಗಳಿಂದ ನಮ್ಮಲ್ಲಿರ್ತಕ್ಕಂಥ ಡಯಾಲಿಸಿಸ್ ಪೇಷಂಟ್ಗಳು ಮೈಸೂರಿಗೆ ಹೋಗ್ಬೇಕಾಯ್ತು. ಅದನ್ನ ತಪ್ಪಿಸಿ ಇನ್ನೇನು ಪ್ರಾರಂಭ ಆಗಿದೆ, ಅದನ್ನ ಸಾಂಕೇತಿಕವಾಗಿ ನಾಳೆ ಉದ್ಘಾಟನೆ ಮಾಡ್ತಾ ಇದೀವಿ. ಇದರ ಜೊತೆಯಲ್ಲಿ ನಮ್ಮ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಹಾಗೆ ಹಲವಾರು ರೀತಿಯ ಯೋಜನೆಗಳನ್ನ ಈಗಾಗಲೇ ರೂಪುಗೊಳಿಸಿದ್ವಿ. ಅವೆಲ್ಲವನ್ನು ಕೂಡ ಕಾಲ ಕಾಲಕ್ಕೆ ಅದನ್ನ ಮಾಡ್ತೀವಿ. ಎಲ್ಲ ರೀತಿಯಾಗಿ ನಮ್ಮ ಒಂದು ಜಿಲ್ಲೆಯವರಾದಂತ ನಮ್ಮ ನೆಚ್ಚಿನ ನಾಯಕರು, ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು, ಅದೇ ರೀತಿಯಲ್ಲಿ ನಮ್ಮ ರಾಜ್ಯದ ಉಪಮುಖ್ಯಮಂತ್ರಿಗಳು, ನಮ್ಮ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷ ಆಗಿರ್ತಕ್ಕಂಥ ಸನ್ಮಾನ್ಯ DK Shivakumar ಸಾಹೇಬರು, ಇವರ ನೇತೃತ್ವದಲ್ಲಿ ನಮ್ಮ ಎಲ್ಲ ಶಾಸಕರು ಕೂಡ ಉತ್ತಮವಾದ ರೀತಿಯಲ್ಲಿ ಕೆಲಸವನ್ನ ಮಾಡ್ತಾ ಇದ್ದೀವಿ. ವಿಶೇಷವಾದಂತಹ ಅನುದಾನವನ್ನ ಈ ವರ್ಷದಿಂದ ಕೊಡ್ತೀವಿ ಅಂತಕ್ಕಂಥದ್ದನ್ನ ಹೇಳಿದರೆ, ಕಳೆದ ವರ್ಷ ಏನಕ್ಕೆ ಕೊಡಕ್ ಸಾಧ್ಯ ಇಲ್ಲ ಅಂತಕ್ಕಂಥದ್ದನ್ನ ಮಾಹಿತಿಯನ್ನು ಕೂಡ ಹೇಳ್ತೀನಿ. ಕಳೆದ ವರ್ಷ ನಾವು ಕೂಡ ಹಲವಾರು ಗ್ಯಾರಂಟಿ ಭರವಸೆಗಳನ್ನ ಘೋಷಣೆ ಮಾಡಿದ್ವಿ, ಅದನ್ನು ಕೂಡ ಜಾರಿ ಮಾಡಬೇಕಾಯಿತು. ಜೊತೆಗೆ ಇದು ಮುಖ್ಯವಾಗಿ ಬೇಕಾಗಿರ್ತಕ್ಕಂಥದ್ದು, ಹಿಂದಿನ ಸರ್ಕಾರದವರು 35,000 ಕೋಟಿಗಳಷ್ಟು ಅವರ ಏನು ಬಜೆಟ್ ಘೋಷಣೆ ಮಾಡಿದ್ರು, ಅದಕ್ಕಿಂತ ಹೆಚ್ಚಾಗಿ ಒಂದು ಕೆಲಸವನ್ನ ಮಾಡಿಸಿ ಅದಕ್ಕೆ ಹಣವನ್ನ ಮೀಸಲಿಡ್ತೇನೆ ಇರ್ತಕ್ಕಂಥದ್ದು. ಬಾಕಿ ಇರ್ತಕ್ಕಂಥ ಒಂದು ಕೆಲಸಕ್ಕೆ ಅದು ದುಡ್ಡನ್ನ ಒದಗಿಸ್ಬೇಕಾಯ್ತು. ಆ 35,000 ಕೋಟಿ ಇದ್ದಿದ್ರೆ ಕಳೆದ ವರ್ಷವೂ ಹೆಚ್ಚಿಗೆ ಅನುದಾನವನ್ನ ನಾವು ತರ್ತಿದ್ವಿ. ಇದು ಮುಖ್ಯವಾಗಿ ಕಾರಣ ಇರ್ತಕ್ಕಂಥದ್ದು. ಈ ವರ್ಷದಿಂದ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ನಮಗೆ ಭರವಸೆಯನ್ನು ಕೊಟ್ಟಿದ್ದಾರೆ, ಹೆಚ್ಚಿಗೆ ಅನುದಾನವನ್ನ ಕೊಡ್ತೇವೆ ಅಂತಕ್ಕಂಥ ನಿಟ್ಟಿನಲ್ಲಿ ನಮಗೆ ಭರವಸೆಯನ್ನು ಕೂಡ ಕೊಟ್ಟಿದ್ದಾರೆ. ನಾವು ಹೆಚ್ಚಿಗೆ ಅನುದಾನವನ್ನು ತಂದು ಕೆ ಆರ್ ನಗರ ಪಟ್ಟಣ ಇರ್ಬೋದು, ಕೆ ಆರ್ ನಗರ ತಾಲೂಕು ಇರ್ಬೋದು, ಸಾಲಿಗ್ರಾಮ ತಾಲೂಕು ಇರ್ಬೋದು, ಎಲ್ಲ ರೀತಿಯ ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನು ಮಾಡ್ತೇವೆ. ಯಾರ ಕೈಯಲ್ಲಿ ಹೇಳ್ಸ್ಕೊಂಡು ನಾನು ಕೆಲಸ ಮಾಡುವಂತ ಅವಶ್ಯಕತೆ ಇಲ್ಲ. ನನಗೆ ಈ ಕ್ಷೇತ್ರದ ಪ್ರತಿಯೊಂದು ಹಳ್ಳಿಯೂ ಕೂಡ ಮನೆ ಮನೆ ಬಾಗಿಲು ಹೋಗಿ ಆ ಊರಿನ ಸಮಸ್ಯೆ ಏನು ಅಂತೇಳಿ ಅರ್ತಿದ್ದೇನೆ. ಅದು ನನಗೆ ಖಂಡಿತ ಗೊತ್ತು. ಅದನ್ನು ಮಾಡಿಸುವಂಥದ್ದು ಬೇರೆಯವ್ರ ಕೈ ಹೇಳ್ಸ್ಕೊಂಡು ಏನ್ ಮಾಡುವಂತ ಅವಶ್ಯಕತೆ ನನಗಿಲ್ಲ. ನಾನು ಈ ಕ್ಷೇತ್ರದಲ್ಲಿ 20 ವರ್ಷಗಳಿಂದ ಇದ್ದೇನೆ. 20 ವರ್ಷದಿಂದ ಸಕ್ರಿಯವಾಗಿ ರಾಜಕಾರಣದಲ್ಲಿ 2 ಬಾರಿ ಜಿಲ್ಲಾ ಪಂಚಾಯಿತಿ ಸದಸ್ಯನಾಗಿ ನನಗೆ ಸಾಕಷ್ಟು ಅನುಭವ ಇದೆ. ಏನೇನ್ ಮಾಡ್ಬೇಕಂತ ಹೇಳಿ ನಾವು ಕೆಲಸ ಮಾಡೋದ್ರ ಮುಖೇನ ನಿಮ್ಗೆ ತಿರುಗೇಟನ್ನು ಕೊಡ್ತೇವೆ ಅಂತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೇನೆ. ಯಾರ ಮುಲಾಜಿಗೆ, ಯಾರ ಬೆದರಿಕೆಗೆ ನಾವೇನ್ ಎದ್ದುವಂತ ಅಲ್ಲ. ನೀವು ಸೇರಂದ್ರೆ ನಾವು ಸವ ಸೇರಂತೀವಿ. ಬನ್ನಿ, ಅದ್ ಯಾರು ಏನ್ ಬೇಕಾದ್ರೆ ಮಾಡಿ, ನಾವು ಎಲ್ಲದಕ್ಕೂ ಎದೆ ಕೊಟ್ಟು ನಿಲ್ಲುವಂತ ಜನ, ಓಡೋಗೋ ಜನ ಅಲ್ಲ. ನಿಂತ್ಕೊಂಡು ಫೇಸ್ ಮಾಡ್ತೀವಿ. ಕಳೆದ ಏನೋ ಒಂದು ನೀವು ಹಲವಾರು ದಿನಗಳ ಹಿಂದೆ ತಾವು ನೋಡಿದ್ರಿ, ನಾವು ಆ ರೀತಿ ಯಾವತ್ತೂ ನಾನು ಜೀವಮಾನದಲ್ಲಿ ರಾಜಕಾರಣ ಮಾಡಲ್ಲ. ಒಂದ್ ಹಣವನ್ನ ಇಟ್ಕೊಂಡು ರಾಜಕಾರಣ ಮಾಡುವಂತ ಒಂದು ಚೀಪ್ ಗಿಮಿಕ್ ರಾಜಕಾರಣ ನಾನು ಜೀವನದಲ್ಲೇ ಮಾಡೋದಿಲ್ಲ, ಆಯ್ತಾ? ಆ ತರ ಏನಾದ್ರು ನಿಮ್ಗಿರ್ಬೋದು.
ಅದೇ ರೀತಿಯಲ್ಲಿ ನಮ್ಮ ಬಟ್ಟಗನಹಳ್ಳಿ ಮುಖ್ಯ ರಸ್ತೆ, ಬಟ್ಟಗನಹಳ್ಳಿಯಿಂದ ಮಿರ್ಲೆಗೆ ಹೋಗುವಂತ ರಸ್ತೆ 3 ಕೋಟಿ ಅನುದಾನವನ್ನು ಹಾಕಿದ್ದೀವಿ. ಅದನ್ನು ಕೂಡ ಟೆಂಡರ್ ಕರೆದಿದ್ದೀವಿ. ಇನ್ನೇನು ಅದಕ್ಕೆ ಈಗಾಗಲೇ ಗುದ್ಲಿ ಪೂಜೆಯನ್ನು ಮಾಡಿದ್ವಿ. ನಮ್ಮ ಜನರ ಕಷ್ಟವನ್ನು ನೀಗಿಸ್ಲಿಕ್ಕೆ ಅಲ್ಲಿ ಗುದ್ಲಿ ಪೂಜೆ ಮಾಡಿದ್ವಿ, ಕೆಲಸವನ್ನು ಮಾಡಿಸ್ಕೊಡ್ತಿದ್ವಿ. ಆದ್ರೆ ಕಾರಣಾಂತರದಿಂದ ಅದನ್ನ ಮಾಡಬೇಕಾಯ್ತು. ಇನ್ನೇನು ಇನ್ನೊಂದು ವಾರದಲ್ಲಿ ಟೆಂಡರ್ ಪ್ರಕ್ರಿಯೆ ಮುಗಿಯುತ್ತೆ, ಫೈನಲ್ ಆಗುತ್ತೆ. ಅದನ್ನ ಆದಷ್ಟು ಬೇಗ ಕೆಲಸವನ್ನ ಪ್ರಾರಂಭಿಸಿ ಉತ್ತಮವಾದ ರಸ್ತೆಯನ್ನ ಬಟ್ಟನಹಳ್ಳಿಯಿಂದ ಮಿರ್ಲೆ ಗ್ರಾಮಕ್ಕೆ ಮಾಡಿಕೊಡುವಂತದ್ದು ನನ್ನ ಜವಾಬ್ದಾರಿ. ಅದನ್ನು ಖಂಡಿತ ಮಾಡಿಕೊಡ್ತೇನೆ ಅಂತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೇನೆ. ಏನು ಬೇರೆ ಕಡೆ ಹೇಳೋದು ಏನೆಲ್ಲ ಹಳೆ ಅನುದಾನಕ್ಕೆ ಇವರು ಮಾಡ್ತಾ ಇರುತ್ತೆ. ನಾನು ಒಂದೇ ಒಂದು ಗುದ್ದಲಿ ಪೂಜೆ ಹಳೆ ಕೆಲಸಕ್ಕೆ ಯಾವತ್ತೂ ಕೂಡ ಮಾಡಿಲ್ಲ. ನನ್ಗೆ ಅಷ್ಟೊಂದು ಕೇವಲ ಸ್ವಾಮಿ, ಫೋಟೋ ಇಟ್ಕೊಂಡು ಏನ್ ಗುದ್ದಲಿ ಪೂಜೆ ಮಾಡ್ತಾ ಇದ್ದೀನಿ ಅಂತಕ್ಕಂಥದ್ದು. ನಾನು ನನ್ನ ಸ್ವಂತ ನಮ್ಮ ಶಾಸಕರ ಅನುದಾನ ಇರ್ಬೋದು, ನಮ್ಮ ರಾಜ್ಯದ ನಮ್ಮ ಸರ್ಕಾರದ ಅನುದಾನ ಇರ್ಬೋದು, ಅದನ್ನ ತಂದೆ ನಾನು ಗುದ್ದಲಿ ಪೂಜೆ ಮಾಡೋದು. ಬೇರೆಯವ್ರ ಮನೆಗೆ ನಾನು ಗುರುಪ್ರವೇಶ ಮಾಡ್ಲಿಕ್ಕೆ ಹೋಗೋದಿಲ್ಲ. ನಮ್ಮ ಕಟ್ಟಿರ್ತಕ್ಕಂಥ ಮನೆಗೆ ನಾನು ಗುರುಪ್ರವೇಶವನ್ನ ಮಾಡೋದು. ನಾನು ಈ ಕ್ಷೇತ್ರದ ಜನತೆ ನನಗೆ ಅಧಿಕಾರ ಕೊಟ್ಟಿದ್ದಾರೆ. ನಾನು ಖಂಡಿತ ನೋಡಿ, ನಮ್ಮ ಒಂದು ಕಾರ್ಯಕ್ರಮಕ್ಕೆ ವರುಣನ ಕೃಪೆ ಕೂಡ ನಮ್ಮ ಮೇಲಿದೆ, ವರುಣನ ಆಶೀರ್ವಾದ ಕೂಡ ಇದೆ. ಈ ರಾಜ್ಯ ಸುಭಿಕ್ಷವಾಗಿರ್ಬೇಕಂತ ಹೇಳಿ ವರುಣನ ಆಶೀರ್ವಾದ ಎಲ್ಲ ಕೂಡ ನನ್ನ ಮೇಲಿದೆ. ಖಂಡಿತ ನಾವು ಮುಂದಿನ ದಿನಗಳಲ್ಲಿ ಸಾಕಷ್ಟು ಯೋಜನೆಗಳು ನಮ್ಗೆ ಇದೆ. ಸಾಲಿಗ್ರಾಮದಲ್ಲಿ ಒಂದು ಸಾರ್ವಜನಿಕ ಆಸ್ಪತ್ರೆ ಇರ್ಬೋದು, ಮಿನಿ ವಿಧಾನಸೌಧ ಇರ್ಬೋದು, ಎಲ್ಲವನ್ನು ಕೂಡ ಮಾಡಿಸುವಂತದ್ದು ನನ್ನ ಜವಾಬ್ದಾರಿ. ಅದೆಲ್ಲವನ್ನು ಕೂಡ ಮುಂದಿನ ದಿನಗಳಲ್ಲಿ ಮಾಡ್ತೀವಿ. ಅದರ ಜೊತೆಗೆ ನಮ್ಮ ಪಟ್ಟಣಕ್ಕೆ 3 ಕೋಟಿ ಅನುದಾನವನ್ನ ನಮ್ಮ ಬೈರತಿ ಸುರೇಶ್ ಸಾಹೇಬರು, ನಮ್ಮ ನಗರಾಭಿವೃದ್ಧಿ ಸಚಿವರಾಗಿರ್ತಕ್ಕಂಥ ಬೈರತಿ ಸುರೇಶ್ ಅವರು 3 ಕೋಟಿ ಅನುದಾನವನ್ನ ನಮ್ಮ ನಗರದ ಪಾರ್ಕ್ಗಳ ಅಭಿವೃದ್ಧಿಗೆ ಈಗಾಗಲೇ ಕೇಳಿದ್ದಕ್ಕೆ ತಕ್ಷಣ ಅದನ್ನು ಸೇರಿಸಿ ಈಗಾಗಲೇ ಅನುಮೋದನೆ ಆಗಿದೆ. ಅದನ್ನು ಕೂಡ ಮುಂದಿನ ದಿನಗಳಲ್ಲಿ ಕೆಲಸ ಮಾಡ್ತೀವಿ. ಅದರ ಅಡಿಯಲ್ಲಿ ನಮ್ಮ ರೋಡ ಮೈದಾನ ಇರ್ಬೋದು, ನಮ್ಮ ಗಾಂಧಿ ಪಾರ್ಕ್ ಇರ್ಬೋದು, ನಮ್ಮ ಬಸವೇಶ್ವರ ಬ್ಲಾಕ್ ಅಲ್ಲಿ ಇರ್ತಕ್ಕಂಥ ಕೃಷಿ ಮೈದಾನ ಇರ್ಬೋದು, ಅದ್ರ ಜೊತೆಲಿ ನಮ್ಮ ಏನು ಹಲವಾರು ವಾರ್ಡ್ಗಳಲ್ಲಿ.
ಸಾಕಣ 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 ಸಾಕಣ.